ವೀಕ್ಷಕರೇ ನಮಸ್ಕಾರಗಳು. ಫೈನಲ್ ಪಂದ್ಯವು ಸೋಲುತ್ತೆ ಎಂದಿದ್ದ ಪ್ರಧಾನಿ Narendra Modi ಅವರು ಭಾರತ ತಂಡವು ಗೆದ್ದ ಬಳಿಕ ಹೇಳಿದ್ದು ಕೇಳಿದರೆ ನಿಜವಾಗಲೂ ಶಾಕ್ ಆಗುತ್ತೀರಾ? ಹೌದು ವೀಕ್ಷಕರೇ, ಮೊನ್ನೆ ಪಂದ್ಯಕ್ಕಿಂತ ಮುಂಚಿತವಾಗಿ PM Narendra Modi ಅವರು ಭಾರತ ತಂಡವು ಗೆಲ್ಲುವುದು ಅಸಾಧ್ಯದ ಮಾತು ಎಂದು ಹೇಳಿದ್ದರು. ಇದೀಗ ವೀಕ್ಷಕರೇ, ಭಾರತ ತಂಡವು ಫೈನಲ್ನಲ್ಲಿ ಗೆದ್ದ ಬಳಿಕ Narendra Modi ಅವರು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ Narendra Modi ಹಾಗೂ Virat Kohli ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ಒಂದು ವಿಡಿಯೋಗೆ 200 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Narendra Modi ಹಾಗೂ Virat Kohli ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ವೀಕ್ಷಕರೇ, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ಗಳು ಹಾಗೂ ಲೈಕ್ಸ್ಗಳು Narendra Modi ಹಾಗೂ Virat Kohli ಅವರಿಗೆ ಮೋಟಿವೇಶನ್ ಸಿಗಬಲ್ಲದು. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆ ಭಾನುವಾರ ದುಬೈನ ಕ್ರೀಡಾಂಗಣದಲ್ಲಿ ಭಾರತ ತಂಡವು 2025ರ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದುಕೊಂಡು ದಾಖಲೆಯನ್ನು ನಿರ್ಮಿಸಿತು. ಹೌದು, ಇದೀಗ ಮೂರನೇ ಬಾರಿಗೆ ನಮ್ಮ ಭಾರತ ತಂಡವು ಚಾಂಪಿಯನ್ಸ್ ಟ್ರೋಫಿಯ ಪಟ್ಟವನ್ನು ಅಲಂಕರಿಸಿದೆ. ಹೌದು, ಈ ಒಂದು ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರ ಪಡೆಯು ರೋಚಕವಾದ ಗೆಲುವು ಸಾಧಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಫೈನಲ್ ಪಂದ್ಯಕ್ಕಿಂತ ಮುಂಚಿತವಾಗಿ PM Narendra Modi ಅವರು ನಮ್ಮ ಭಾರತ ತಂಡವು ಗೆಲ್ಲುವುದು ಅಸಾಧ್ಯದ ಮಾತು ಎಂದು ಹೇಳಿದ್ದರು. ಇನ್ನು ವೀಕ್ಷಕರೇ, ಇಂದು ಬೆಳಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ PM Narendra Modi ಅವರು ಭಾರತವು ಗೆದ್ದ ಬಳಿಕ ಇದೀಗ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, Narendra Modi ಅವರು ಭಾರತ ತಂಡದ ಬಗ್ಗೆ ಹೇಳಿದ್ದು, ಎಲ್ಲ ಕೋಟ್ಯಾಂತರ ಫ್ಯಾನ್ಸ್ಗಳಿಂದ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಹೌದು, ನಿನ್ನೆಯ ಪಂದ್ಯದಲ್ಲಿ ನಮ್ಮ ಭಾರತ ತಂಡವು ಉತ್ತಮವಾಗಿ ಆಡಿದೆ ಮತ್ತು ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ನಮ್ಮ ಭಾರತ ತಂಡವು ಗೆಲ್ಲುವುದು ಅಸಾಧ್ಯದ ಮಾತು ಎಂದು ನಾನು ಹೇಳಿದ್ದೆ. ಹೌದು, ಈ ಒಂದು ಮಾತನ್ನು ಹೇಳಲು ಕಾರಣ ನ್ಯೂಜಿಲೆಂಡ್ ತಂಡವು ನಮ್ಮ ಭಾರತ ತಂಡಕ್ಕೆ ಟೆಸ್ಟ್ ಸರಣಿಯನ್ನು ಆಡಲು ಬಂದಾಗ ನಮ್ಮ team India ತಂಡವನ್ನು ವೈಟ್ ವಾಶ್ ಮಾಡಿತ್ತು. ಅದೇ ಒಂದು ಕಾರಣವನ್ನು ಹಿಡಿದುಕೊಂಡು ನಮ್ಮ ಭಾರತ ತಂಡವು ಫೈನಲ್ನಲ್ಲಿ ಗೆಲ್ಲುವುದು ಅಸಾಧ್ಯದ ಮಾತು ಎಂದು ಹೇಳಿದ್ದೆ. ಮತ್ತು ನ್ಯೂಜಿಲೆಂಡ್ ತಂಡವು ಇಂತಹ ನಾಕೌಟ್ ಪಂದ್ಯಗಳಲ್ಲಿ ಎದುರಾದಾಗ ಗೆದ್ದು ಬೀಗುತ್ತಿತ್ತು. ಆದರೆ ಇದೀಗ ಫೈನಲ್ನಲ್ಲಿ ನಮ್ಮ ಭಾರತ ತಂಡವು ಗೆದ್ದು ಬೀಗಿರುವುದು ಒಂದು ಖುಷಿ ಸುದ್ದಿ ತಂದಿದೆ. ಹೌದು, ಮೊನ್ನೆ ಹೇಳಿದ ಮಾತನ್ನು ನಾನು ಹಿಂದೆ ತೆಗೆದುಕೊಳ್ಳುತ್ತೇನೆ. ದಯವಿಟ್ಟು ಭಾರತೀಯ ಕೋಟ್ಯಾಂತರ ಫ್ಯಾನ್ಸ್ಗಳು ನನ್ನನ್ನು ಕ್ಷಮಿಸಿಬಿಡಿ. ಹೌದು, ಇದೀಗ ನಾನು ಭಾರತ ತಂಡಕ್ಕೆ 50 ಕೋಟಿ ರೂಪಾಯಿ ಮೊತ್ತವನ್ನು ನೀಡುತ್ತಿದ್ದೇನೆ. ಹೌದು, ಈ ಒಂದು ಮೊತ್ತವನ್ನು ಬಹುಮಾನದ ರೀತಿಯಲ್ಲಿ ನಮ್ಮ Bcci ಮಂಡಳಿ ಹಾಗೂ ನಮ್ಮ ತಂಡದ ಆಟಗಾರರು ಸ್ವೀಕರಿಸಬೇಕು. ದಯವಿಟ್ಟು ಎಲ್ಲರಲ್ಲೂ ಕೂಡ ಇನ್ನೊಮ್ಮೆ ಕೇಳುತ್ತಿದ್ದೇನೆ, ನನ್ನನ್ನು ಕ್ಷಮಿಸಿಬಿಡಿ. ಹೌದು, ನಾನು ಈ ರೀತಿಯಾಗಿ ಹೇಳಿದ್ದಕ್ಕೆ ಭಾರತ ತಂಡವು ಗೆದ್ದು ಬೀಗಿದೆ. ಹೌದು, ಸೋಲುತ್ತೆ ಎಂದಿದ್ದಕ್ಕೆ ಭಾರತ ತಂಡವು ರಿಸ್ಕ್ ತೆಗೆದುಕೊಂಡು ಈ ಒಂದು ಪಂದ್ಯವನ್ನು ಗೆದ್ದು ಬೀಗಿತು. ಮತ್ತು ನನ್ನ ಕಡೆಯಿಂದ ಇವರಿಗೆ ಇನ್ನಷ್ಟು ಬೇಕಾದರೂ ಬಹುಮಾನವನ್ನು ವಿತರಿಸುತ್ತೇನೆ. ಇದೇ ರೀತಿಯಾಗಿ ಮುಂದೆ ಬರುವಂಥ ಟೂರ್ನಮೆಂಟ್ಗಳಲ್ಲಿ ನಮ್ಮ ಭಾರತವು ಮುಂದೆ ಸಾಗಲಿ ಎಂದು Narendra Modi ಅವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ಈ ಒಂದು ಶಾಕಿಂಗ್ ಹೇಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. Thanks for watching.